ಕೋಲಾರದಲ್ಲಿ ಗ್ರಾಮಸ್ಥರಿಂದ ಚುನಾವಣಾ ಬಹಿಷ್ಕಾರ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ದಳಸನೂರು ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ರೈತರ ಸಾಗುವಳಿ ಜಮೀನುಗಳನ್ನು ವಶಪಡಿಸಿಕೊಂಡ ಅರಣ್ಯ ಇಲಾಖೆಯ ಕ್ರಮವನ್ನು ಖಂಡಿಸಿ ಇದೀಗ ಚುನಾವಣಾ ಬಹಿಷ್ಕಾರವನ್ನು ಕೈಗೊಂಡಿದ್ದಾರೆ. ಲೋಕಸಭಾ ಚುನಾವಣಾ ಮತದಾರ ಬಹಿಷ್ಕಾರ ಮಾಡಲು ಗ್ರಾಮಸ್ಥರು ನಿರ್ಧಾರವನ್ನು ಮಾಡಿದ್ದು, ನೂರಾರು ಎಕರೆ ಸಾಗುವಳಿ ಜಮೀನು ವಶಕ್ಕೆ ಪಡೆದಿರುವ ಅರಣ್ಯ ಇಲಾಖೆ ಹಾಗೂ ಡಿಎಫ್ಒ ಏಡುಕೊಂಡಲ ವಿರುದ್ಧ ಪ್ರತಿಭಟನೆ ಮಾಡಲಾಗ್ತಿತ್ತು. ನೂರಾರು ಎಕರೆ ರೈತರ ಜಮೀನು ಕಳೆದುಕೊಂಡ್ರೂ ಕೂಡ ರೈತರ ನೆರವಿಗೆ ಸರ್ಕಾರ ಬಾರದ ಕ್ರಮವನ್ನು ಖಂಡಿಸಿ ಜಂಟಿ ಸರ್ವೆ ಮಾಡಿಸಿ ರೈತರ ನೆರವಿಗೆ ಬರುವಂತೆ ಸರ್ಕಾರಕ್ಕೆ ಒತ್ತಡ ಹೇರಲಾಗಿದ್ದು, ಗ್ರಾಮದಲ್ಲಿ ಬ್ಯಾನರ್ ಅಳವಡಿಸಿ ಚುನಾವಣೆಯಲ್ಲಿ ಮತದಾನ ಬಹಿಷ್ಕಾರಕ್ಕೆ ಇದೀಗ ಗ್ರಾಮಸ್ಥರು ನಿರ್ಧರಿಸಿದ್ದಾರೆ.
ಬಹಿಷ್ಕರಿಸಿ, ಬಹಿಷ್ಕರಿಸಿ ರೈತ ವಿರೋಧಿ ಅರಣ್ಯಾಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಹೆಸರು ವೀರಭದ್ರ ಸ್ವಾಮಿ ಅಂತೇಳಿ. ನೋಡಿ, ನಿಮ್ಗೊಂದು ಟಿಪ್ಪಣಿ ಪೇಪರ್ ನೋಡಿಸ್ತಾ ಇದ್ದೀನಿ. ಇದು 43ನೇ ಇಸ್ವಿದಿದೆ. 43, 1923ರಲ್ಲಿ ಸ್ಯಾಂಕ್ಷನ್ ಆಗಿರುವಂಥ ಜಮೀನುಗಳನ್ನು ಇವತ್ತು ತೆರವುಗೊಳಿಸುವಂಥ ಕೆಲಸ ಯಾರಿನಿಂದ? ಇವನು ಹುಚ್ಚ ಇದ್ದಾನೆ, DFO ಏಡುಕೊಂಡಲವರಿಂದ. ಆ ಏಡುಕೊಂಡಲವರನ್ನ ಮುಂದೆ ಇಟ್ಕೊಂಡು ಸರ್ಕಾರ ಈ ಆಟ ಆಡ್ತಾ ಇದೆ. ನಮ್ಮ ಮತವನ್ನೇ ಪಡೆದು ನಮ್ಮನ್ನೇ ವಂಚಿಸುವಂಥ ಕೆಲಸ ಸರ್ಕಾರಗಳು ಮಾಡ್ತಾ ಇದೆ. ಅವರು ಈ ಕಡೆ ಹೇಳ್ತಾರೆ ಕೃಷ್ಣ ಬೈರೇಗೌಡರು, ನಮ್ಮ ಯಾವುದೇ ಕಾರಣಕ್ಕೂ ಅರಣ್ಯ ಭೂಮಿಯನ್ನು ಜಾಯಿಂಟ್ ಸರ್ವೆ ಮಾಡೋವರೆಗೂ ಯಾರು ಕೆಲಸ ಮಾಡಬೇಡಿ ಅಂತೇಳಿ ಅವ್ರು ಹೇಳ್ತಾರೆ. ಆದರೆ ಇವಾಗಲೂ ದೌರ್ಜನ್ಯ, ಈ ಚುನಾವಣೆ ಬಂದಿದೆ ಅಂದ್ಬಿಟ್ಟು ಇಷ್ಟು ದಿವಸ ಈ ಏನು ಒತ್ತುವರಿ ತೆರವುಗೊಳ್ಸೋಕ್ಕೆ ಬಂದಾಗಲೆಲ್ಲ MP ಅವರು ಮುನ್ಸ್ವಾಮಿ ಅವರು ಅಡ್ಡ ಬರ್ತಾಯಿದ್ರು. ಈಗ ಚುನಾವಣೆ ಬಂದಿದೆ, ಯಾವ ಜನಪ್ರತಿನಿಧಿಗಳು ಈ ಕ್ಷೇತ್ರದ ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಯಾರು ಬಾಯಿ ತುಟಿ ಬಿಚ್ಚುತ್ತಾ ಇಲ್ಲ, ರೈತರ ಪರವಾಗಿ ಧ್ವನಿ ಎತ್ತುತ್ತಾ ಇಲ್ಲ. ಅದಕ್ಕೋಸ್ಕರ ನಮಗೆಲ್ಲ ತುಂಬ ಮಾನಸಿಕವಾಗಿ ಹಿಂಸೆ ಆಗಿದೆ. 10 ಎಕರೆ ಟೊಮೊಟೊ, 10 ಎಕರೆ ಕ್ಯಾಪ್ಸಿಕಮ್ಮು, 10 ಎಕರೆ ಆಲೂಗಡ್ಡೆ, 10 ಎಕರೆ ಇದು ಕ್ಯಾರೆಟು, ಇದು ಹೂಕೋಸು, ದಾಳಿಂಬೆ, ಎಳೆಕೋಸು, ಎಲ್ಲ ಬೆಳೆಗಳನ್ನೆಲ್ಲ ನಾಶ ಮಾಡಿಸ್ತೀರಲ್ಲ ಮಿಸ್ಟರ್ ಸಿದ್ದರಾಮಯ್ಯನವರೇ, ನಾಳೆ ದಿವಸ ನಾವು ರೈತರು ಬೆಳೆದಿಲ್ಲ ಅಂದರೆ ಏನು ತಿಂತೀರ ನೀವು? ನಾವು ಕೇಳಿದ್ದೀವಿ, ಕಾಲಾವಕಾಶ ಕೊಡಿ, 15 ದಿನ ತಿಂಗಳು ಕೊಡಿ, ಬೆಳೆಗಳನ್ನು ನಾವು ಫಸಲನ್ನು ತಗೊಂಡ್ಬಿಟ್ಟು ಆಮೇಲೆ ಬಿಟ್ಬಿಡ್ತೀವಿ, ಈ ಬೆಳೆನ ಹಾಳು ಮಾಡಬೇಡ್ರಿ ಅಂದರೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಬೆಳೆಗಳನ್ನು ನೀವು ಹಾಳು ಮಾಡಿದ್ರಲ್ಲ, ಏನು ನಿಮ್ಗೆ ಹೊಟ್ಟೆ ತುಂಬಿತು? ರೈತನ ಬೀದಿಗೆ ನಿಲ್ಲಿಸಿದ್ರಲ್ಲ, ನಿಮಗೆ ನಾಚಿಕೆ ಆಗಲ್ವಾ? ನಾವು ರೈತರ ಪರವಾಗಿ, ನಾವು ರೈತರ ಪರವಾಗಿ ಅಂತೇಳಿ ನಮ್ಮನ್ನು ಯಾಮಾರಿಸಿ ಓಟ್ ತಗೊಂಡು 136 ಸೀಟುಗಳು ಗೆದ್ದು ನೀವು ಇವತ್ತು ಅಧಿಕಾರ ನಡೆಸ್ತಾ ಇದ್ದೀರಲ್ಲ, ನಿಮಗೆ ನಾಚಿಕೆ ಆಗಬೇಕು. ನಮ್ಮ ರೈತರ ಪರ ಇವತ್ತು ತಕ್ಷಣ ಈ ಜಾಯಿಂಟ್ ಸರ್ವೆ ಆಗೋವರೆಗೂ ಅರಣ್ಯ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಕೆಲಸ ಮಾಡಬಾರ್ದು, ರೈತರ ಜಮೀನುಗಳನ್ನು ಹತ್ತಿರಕ್ಕೆ ಬರಬಾರ್ದು. ಆಮೇಲೆ ನಾವು ಇವತ್ತಿನಿಂದನೇ ನಮ್ಮ ಈ ಊರು ಇವತ್ತು ನಮ್ಮ ದಳಸೂರಲ್ಲಿ ಪ್ರಾರಂಭ ಮಾಡಿದ್ದೀವಿ, ಪಕ್ಕದ ಹಳ್ಳಿಗಳಿಂದ ನಾವು ಶುರು ಮಾಡ್ತೀವಿ. ಬರ್ತಕ್ಕಂಥ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕಾರ ಮಾಡಬೇಕು ಅಂತೇಳಿ ನಮ್ಮ ರೈತರಿಗೆ ನಾವು ಎಚ್ಚರಿಕೆ ಕೊಟ್ಟು ಎಚ್ಚೆತ್ಕೊಂಡು ಇಂಥವ್ರಿಗೆ ಬುದ್ಧಿ ಕಲಿಸ್ಬೇಕಂತೇಳಿ ನಮ್ಮ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ.